Mangalore ಕಡೆಯಿಂದ ಬರೋರು ನೀವು katapadi ಹತ್ರ ಹತ್ರ ಆಗುವಾಗ ಸರ್ವಿಸ್ ರೋಡಲ್ಲಿ ಬನ್ನಿ. ಸೊ ನಿಮಗೆ ಇದು ಸರ್ವಿಸ್ road ಪಕ್ಕನೇ ಸಿಗುತ್ತೆ. Navarang bar and family restaurant ಅಂತ ಇದೆ, ಅದ್ರ ಹತ್ರನೇ ಇದೆ ಈ hotel. ಮುಂದೆ ನಿಮಗೆ ಪಾರ್ಕ್ ಮಾಡಕ್ ಬಿಡಲ್ಲ, ಅಲ್ಲಿ ಬ್ಲಾಕ್ ಆಗುತ್ತೆ ಅಂತ. ಸೊ ಬಾರ್ ಹತ್ರ ನೀವು ಪಾರ್ಕ್ ಮಾಡಿ ಈ ಕಡೆ ಬರಬೇಕು. ನೋಡ್ತಾ ಇರ್ಬೋದು, ಚಿಕ್ಕ ಹೋಟ್ಲು ಇದು. ನೀವು ಜಾಸ್ತಿ ಅಂದ್ರೆ ಒಂದು 30ರಿಂದ 35 ಜನ ಕೂತ್ಕೋಬಹುದು. ನೋಡಿ, ಇವರು ಸ್ಪೆಷಾಲಿಟಿ ಏನಂದ್ರೆ ಇವರು ಎಲ್ಲಾನು ಸೌದೆ ಒಲೆಯಲ್ಲೇ ಇವರು ಅಡಿಗೆ ಮಾಡೋದು. ಫಿಶ್ ಆಗ್ಲಿ, gravy ಆಗ್ಲಿ, ಅನ್ನ ಆಗ್ಲಿ, ಎಲ್ಲಾನು ಸೌದೆ ಒಲೆಯಲ್ಲೇ ಪ್ರಿಪೇರ್ ಮಾಡ್ತಾರೆ. ನಾವೇನ್ ಮಾಡಿದ್ವಿ ಅಂದ್ರೆ, ಹೋಗಿ ಕೂತ್ಕೊಂಡ ತಕ್ಷಣ ನಮ್ಗೆ ಸೀಟ್ ಸಿಕ್ತು. ನಮ್ಗೆ ಬಾಳೆ ಎಲೆ ಕೊಟ್ರು, ನಾವು ಅದನ್ನ ಕ್ಲೀನ್ ಮಾಡಿ ಕೂತ್ಕೊಂಡಿದ್ವಿ. ಫಸ್ಟಿಗೆ ನಾವು ಮಜ್ಜಿಗೆ ಕೊಡಿ ಅಂತ ನಾವು ಆರ್ಡರ್ ಮಾಡಿದ್ವಿ.
ನೋಡಿ, ನಾನು ಆವಾಗಲೇ ಹೇಳ್ದಾಗೆ ಇಲ್ಲಿ ಮೆನು ಸಿಸ್ಟಮ್ ಇಲ್ಲ. ಅಂದ್ರೆ ನಿಮ್ಗೆ ಏನ್ ಇಷ್ಟ ಆ ಮೀನ್ ತಗೋಬಹುದು. ಬಟ್ ಅವ್ರ ಏನ್ ಮಾಡ್ತಾರೆ ಅಂದ್ರೆ ಯಾವ್ದು ಬಿಸಿ ಬಿಸಿ ಆಗ್ತಾ ಇರುತ್ತೆ ಅದನ್ನ ಬಂದು ಸರ್ವ್ ಮಾಡ್ತಾ ಹೋಗ್ತಾ ಇರ್ತಾರೆ. ಅವ್ರು ವೇಟ್ ಮಾಡಲ್ಲ, ಯಾಕಂದ್ರೆ ತುಂಬಾ ಜನ ಬರ್ತಾರೆ, ರಶ್ ಇರುತ್ತೆ. ಸೊ ನಮ್ಗೆ ಫಸ್ಟ್ಗೆ ಸಿಲ್ವರ್ ರವಾ fry ಕೊಟ್ರು. ಈ ಕಡೆ ನಾವು ಬೊಳಂಜಿರ್ ಅಂತ ಹೇಳ್ತೀವಿ ಅದನ್ನ. ನಾನು ಮತ್ತೆ ಶ್ರೀಕಾಂತ್ ಚಿಯರ್ಸ್ ಮಾಡಿ ಶೇರ್ ಮಾಡಿ ತಿಂದ್ವಿ. ಚೆನ್ನಾಗಿತ್ತು ರವಾ fry. ಅದ್ರದ್ದೊಂದು ಡಿಫ್ರೆಂಟ್ ಫ್ಲೇವರ್. ರವಾ fry ಇನ್ನೂ ಚೆನ್ನಾಗಿರುತ್ತೆ. ಆಮೇಲೆ ಏನ್ ಮಜವಾಗಿತ್ತು ಅಂದ್ರೆ, ನಾವು ಒಂದು ಕಮ್ಮಿಲ್ ಕಮ್ಮಿ 7 ಸರ್ತಿ ಕೇಳಿದೀವಿ ಮಜ್ಜಿಗೆ ಕೊಡಿ ಅಂತ. ಲಾಸ್ಟ್ಗೆ ಓನರ್ ಹೇಳ್ತಾ ಇದ್ದಾರೆ, ನೀವು ಮಜ್ಜಿಗೆ ಕುಡಿದ್ರೆ ಮೀನ್ ತಿನ್ನಲ್ಲ, ನೀವು ಮೊದಲು ಫಿಶ್ ಎಲ್ಲ ತಿನ್ನಿ ಅಂತ. ಸೊ ನೋಡಿ, ಇದು ಸೋಯಾ ಚಂಕ್ಸ್ ಪಲ್ಯ ಮಾಡಿದ್ದಾರೆ. ಜಾಸ್ತಿಯಾಗಿ ಎಲ್ಲೂ ಸೋಯಾ ಚಂಕ್ಸ್ ಪಲ್ಯ ಮಾಡಲ್ಲ, ನೀವು ತಿಂದಿರ್ತೀರಾ, ಬಟ್ ಇದು ಫ್ಲೇವರ್ಫುಲ್ ಆಗಿ ಚೆನ್ನಾಗಿತ್ತು. ಆಮೇಲೆ ಈ ಅರ್ಜೆಂಟ್ ಆಗಿ ಬರ್ತಾರಲ್ಲ, ಅರ್ಜೆಂಟ್ ಊಟ ಮಾಡಿ ಹೋಗೋಣ ಅಂತ, ಅವ್ರಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ಯಾಕಂದ್ರೆ ರಶ್ ಇರುತ್ತೆ, ಆಮೇಲೆ ತುಂಬಾ ವೆರೈಟೀಸ್ ಅವರು ಸರ್ವ್ ಮಾಡೋದ್ರಿಂದ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಇವಾಗ ಉಪ್ಪಿನಕಾಯಿ, ಆಮೇಲೆ ಬಾಯ್ಲ್ಡ್ ರೈಸ್ ಬಂತು. ನಾನು ರೈಸ್ ಸ್ವಲ್ಪ ಹಾಕ್ಸಿದ್ದೀನಿ, ಯಾಕಂದ್ರೆ ಬೇಕು ಅಂದ್ರೆ ಆಮೇಲೆ ತಗೋಬಹುದು, ಅದಕ್ಕೋಸ್ಕರ ಸ್ವಲ್ಪ ಹಾಕ್ಸಿರೋದು, ವೇಸ್ಟ್ ಮಾಡಬಾರ್ದು ಅಂತ. ಈ ತುಂಬಾ ಜನ ಕೇಳ್ತಾ ಇರ್ತಾರೆ, ಮಂಗಳೂರಲ್ಲಿ ಯಾಕೆ ನೀವು ಬಾಯ್ಲ್ಡ್ ರೈಸ್ ತಿಂತೀರಾ, ನಾರ್ಮಲ್ ರೈಸ್ ತಿನ್ನಲ್ವಾ ಅಂತ. ನಮಗೆ ಇದೇ ನಾರ್ಮಲ್, ಯಾಕಂದ್ರೆ ಇಲ್ಲಿ ವೆದರ್ ಹೀಟ್ ಇರೋದ್ರಿಂದ ನಾವು ಬಾಯ್ಲ್ಡ್ ರೈಸ್ ಪ್ರಿಫರ್ ಮಾಡ್ತೀವಿ, ಅದು ತುಂಬಾ ತಂಪು. ವೈಟ್ ರೈಸ್ ತಿನ್ನಲ್ಲ ಅಂತಲ್ಲ, ವೈಟ್ ರೈಸ್ ತಿಂತೀವಿ, ಬಟ್ ಜಾಸ್ತಿಯಾಗಿ ಬಾಯ್ಲ್ಡ್ ರೈಸ್ ಪ್ರಿಫರ್ ಮಾಡ್ತೀವಿ. ನೋಡಿ, ಇದು prawns gravy. Okay, medium size prawns. ಅದನ್ನ ನಾನು ಮತ್ತೆ ಶ್ರೀಕಾಂತ್ ಶೇರ್ ಮಾಡಿದ್ವಿ. ಯೂಶುವಲಿ ಫಿಶ್ curry ರೈಸ್ಗೆ ನಾವು ಫಿಶ್ curry ಕೊಡ್ತಾರೆ. ಇಲ್ಲಿ ಫಸ್ಟ್ಗೆ ನಮಗೆ ಯಾವುದೇ ಫಿಶ್ ತಗೊಂಬಂದಿಲ್ಲ, ಇವರು ಪ್ರಾನ್ಸ್ ತಗೊಂಬಂದ್ರು. ತಿಕ್ಕಾಗಿತ್ತು gravy. ಸೊ ಜಾಸ್ತಿ ವೇಟ್ ಮಾಡಬಾರ್ದು ಅಂತ ನಾನು ಶ್ರೀಕಾಂತ್ ಶೇರ್ ಮಾಡಿ ಊಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾವು fry ಬರೋ ತನಕ ಏನು ವೇಟ್ ಮಾಡಿಲ್ಲ. ಇವಾಗ ನೋಡಿ, ಬೂತಾಯಿ gravy ತಗೊಂಬಂದ್ರು. ಈ ಬೈಗೆ ಅಂತಾರೆ ಅಥವಾ ತಾರ್ಲೆ ಅಂತಾರೆ, ನಮ್ಮ ಮಂಗಳೂರಲ್ಲಿ ಬೂತಾಯಿ ಅಂತೀವಿ, ಇಂಗ್ಲಿಷಲ್ಲಿ ಸಾರ್ಡಿನ್ ಅಂತಾರೆ. ಇದು ಮಕ್ಕಳಿಗೆ ತುಂಬಾ ಒಳ್ಳೇದು. ಈ ಯಾರೆಲ್ಲ ನಾನ್ ವೆಜ್ ತಿಂತೀರಾ, ಮಕ್ಕಳಿಗೆ ಸಾಧ್ಯ ಆದಷ್ಟು ಈ ಬೂತಾಯಿ fry ಅಥವಾ gravy ನ ಕೊಡಿ. ಈ ಇದರಲ್ಲಿ ತುಂಬಾ ಒಳ್ಳೊಳ್ಳೆ ಅಂಶಗಳಿದೆ, ಈ ಬೆಳವಣಿಗೆಗೆ ಬೇಕಾದಂಥದ್ದು, ಆಮೇಲೆ ಬ್ರೈನಿಗೆ ತುಂಬಾ ಒಳ್ಳೊಳ್ಳೆ ಅಂಶ ಇದೆ. ಇದನ್ನ ಮಕ್ಕಳಿಗೆ ಕೊಡೋದಕ್ಕೆ ಟ್ರೈ ಮಾಡಿ.
ಸೊ ಇವಾಗ ಓನರ್ ಬಂದ್ರು fry ತಗೊಂಡು ಬಿಸಿ ಬಿಸಿ. ಸೊ ನಮಗೆ ಯಾವ ತಗೋಬೇಕು ಅಂತ ಕನ್ಫ್ಯೂಸ್ ಆಗ್ತಿತ್ತು, ಅದಕ್ಕೆ ಅವರೇ ಮೆಲುಗು ಫಿಶ್ ಅಂತ ಇದೆ, ಅದನ್ನ ಸರ್ವ್ ಮಾಡಿದ್ರು. ಆಮೇಲೆ ಒಂದು ಪೀಸ್ ಅಂಜಲ್ ತಗೊಂಡ್ವಿ. ಅವ್ರು ಹೇಳಿದ್ರು ನಾನು ಕಟ್ ಮಾಡ್ಕೊಡ್ತೀನಿ ಅಂತ. ನಾನಂದ್ರೆ ನಮ್ಮ ವ್ಯೂವರ್ಸ್ಗೆ ತೋರಿಸ್ತೀನಿ, ಆಮೇಲೆ ಕಟ್ ಮಾಡ್ತೀನಿ ಅಂತ. ಸೊ ನೋಡಿ, ಅದು ಮೆಲುಗು, ಎಲೆಯಲ್ಲಿರೋದು ಮೆಲುಗು, ಇದು ಪ್ಲೇಟಲ್ಲಿರೋದು ಅಂಜಲ್. ನೋಡಿ ಎಷ್ಟು ದಪ್ಪ ಇದೆ, ಆಮೇಲೆ ಫ್ಲೇವರ್ಫುಲ್ ಆಗಿದೆ, ಚೆನ್ನಾಗಿದೆ. masala ಮ್ಯಾರಿನೇಷನ್ ಕರೆಕ್ಟ್ ಆಗಿತ್ತು, ಚೆನ್ನಾಗಿತ್ತು. ಆಮೇಲೆ ಈ ವೆರೈಟಿ ಆಫ್ ಫಿಶ್ ಟ್ರೈ ಮಾಡಬೇಕು ಅಂತ ಇದ್ರೆ ಸ್ಟಾರ್ಟಿಂಗ್ಗೆ ರೈಸ್ ಸ್ವಲ್ಪ ಕಡಿಮೆ ತಗೊಳ್ಳಿ, ಓಕೆನಾ? ನಿಮ್ಗೆ ಬರೇ ಒಂದು ಫಿಶ್ ಸಾಕು ಅಂದ್ರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ರೈಸ್ ತಗೊಳ್ಳಿ. ಈ ಜಾಸ್ತಿ ವೆರೈಟಿ ನೀವು ಟ್ರೈ ಮಾಡಬೇಕು ಅಂತ ಇದ್ರೆ ಸ್ವಲ್ಪ ಅನ್ನ ತಗೊಳ್ಳಿ, ವೆರೈಟೀಸ್ ಟ್ರೈ ಮಾಡಿ, ಆಮೇಲೆ ಎಷ್ಟು ಬೇಕೋ ಅಷ್ಟು ನೀವು ಊಟ ಮಾಡಿ. ನೋಡಿ, ಇವಾಗ ಬೊಳಂಜೀರ್ ತಗೊಂಬಂದ್ರು, ಸಿಲ್ವರ್ ಫಿಶ್ ಎರಡೆರಡು fry ಹಾಕಿದ್ರು, ಅದು ರವಾ fry. ಸೊ ಜಾಸ್ತಿಯಾಗಿ ರವಾ ಫ್ರೈನೇ ಪ್ರಿಫರ್ ಮಾಡ್ತಾರೆ ಆ ಚಿಕ್ಕ ಚಿಕ್ಕ ಮೀನು, ಯಾಕಂದ್ರೆ ಚೆನ್ನಾಗಿ ರೋಸ್ಟ್ ಆಗುತ್ತೆ. ನೀವು ಬಾಳೆ ಎಲೆಯಲ್ಲಿ ನೋಡ್ತಾ ಇರ್ಬೋದು, ಸಿಲ್ವರ್ ಫಿಶ್ ಇದೆ, ಮೆಲುಗು, ಅಂಜಲ್, ಆಮೇಲೆ ಬೂತಾಯಿ ಕರಿ, ಪ್ರಾನ್ಸ್ curry, ಇದಿಷ್ಟು ಸದ್ಯಕ್ಕೆ ಬಂದಿರೋದು. ಇನ್ನ ವೇಟ್ ಮಾಡಿ, ಆಗ್ತಾ ಇದೆ, ನಾವು ತಗೊಂಬರ್ತೀವಿ ಅಂತ. ಏನು ಅಂತ ಹೇಳಿಲ್ಲ, <laughs> ತಗೊಂಬರ್ತೀನಿ ಅಂತ ಹೇಳಿದ್ರು. ಸೊ ನಾನು ಶ್ರೀಕಾಂತ್ ಸ್ಟಾರ್ಟ್ ಮಾಡಿದ್ವಿ. ಜನ ತುಂಬಾ ವೇಟ್ ಮಾಡ್ತಾ ಇರ್ತಾರೆ, ನಮ್ಮ ಹತ್ರನೇ ಬಂದು ನಿಂತ್ಕೋತಾರೆ, ಯಾಕಂದ್ರೆ ಅವ್ರಿಗೂ ಹಸುವಾಗ್ತಾ ಇರುತ್ತೆ, ಊಟ ಮಾಡಿ ಬೇಗ ಹೋಗೋಣ ಅಂತ. ಟೈಮ್ ಇದ್ದವ್ರಿಗೆ ನಾನು ಸಜೆಸ್ಟ್ ಮಾಡ್ತೀನಿ, ಆರಾಮಾಗಿ ಕೂತ್ಕೊಂಡು ಊಟ ಮಾಡಿ. ಸೊ ಶ್ರೀಕಾಂತ್ ಮತ್ತೆ ನಂದು ಪರ್ಸನಲ್ ಆಗಿ ಒಂದು ಏನಂದ್ರೆ, ನಾವು food ಚೆನ್ನಾಗಿದ್ರೆ ಅಪ್ರಿಷಿಯೇಟ್ ಮಾಡ್ತೀವಿ, ಅವ್ರ ಹತ್ರ ಹೋಗಿ ಪರ್ಸನಲ್ ಆಗಿ ಹೇಳ್ತೀವಿ ಚೆನ್ನಾಗಿತ್ತು ಈ ತರ. in ಕೇಸ್ ಏನಾದರೂ ಚೆನ್ನಾಗಿಲ್ಲ ಅಂದ್ರೆ ನಾವು ಹೇಳಕ್ ಹೋಗಲ್ಲ, ಯಾಕಂದ್ರೆ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಆಗ್ಬಾರ್ದು ಅಂತ. ನಾವು ವಿಡಿಯೋ ಮಾಡ್ತಿರೋದ್ರಿಂದ ಅದು ನಾವು ಯಾರು ಹೊಟ್ಟೆ ಮೇಲೂ ಹೊಡಿಬಾರ್ದು. ಅದಕ್ಕೋಸ್ಕರ ನಾವು ಚೆನ್ನಾಗಿದೆ ಅಂತ ಹೇಳ್ತೀವಿ, ಚೆನ್ನಾಗಿಲ್ಲ ಅಂದ್ರೆ ನಾವು ಅದನ್ನ ಆದಷ್ಟು ನಾವು ಸುಮ್ಮನೆ ಇರ್ತೀವಿ, ಸುಮ್ಮನೆ ಆಗ್ತೀವಿ. ಪರ್ಸನಲ್ ಆಗಿ ಅವ್ರ ಹತ್ರನೇ ಹೋಗಿ ಹೇಳ್ತೀವಿ, ಸರ್ ನೋಡಿ ಈ ತರ ಆಗಿದೆ ಅಂತ. ಅದು ಬಿಟ್ಟು ನಾವು ವಿಡಿಯೋದಲ್ಲಾಗ್ಲಿ ಕಾಂಟ್ರವರ್ಸಿಗೋಸ್ಕರ ವ್ಯೂಸ್ಗೋಸ್ಕರ ನಾವು ಆ ತರ ಹೇಳಕ್ ಹೋಗಲ್ಲ. ಅದಾದ್ಮೇಲೆ ನಮಗೆ ಅಡೆ ಮೀನ್ ರವಾ fry ತಗೊಂಡ್ ಬಂದ್ರು. ಅದು ಎರಡೆರಡು ಬಡಿಸ್ತಾ ಇದ್ರು. ನಾವು ಅಂದ್ರೆ ಸಾಕು, ನಮ್ಮ ಆಲ್ಮೋಸ್ಟ್ ಹೊಟ್ಟೆ ಫುಲ್ ಆಗಿದೆ, ಒಂದೊಂದೇ ಸಾಕು ಅಂತ ಅಡೆ ಮೀನು ರವಾ fry. ನೋಡಿ, ಅಡೆ ಮೀನು mangalore ಲ್ಲಿ ದೊಡ್ಡ ದೊಡ್ಡ ಸೈಜ್ ಸಿಗುತ್ತೆ, ಇಲ್ಲೂ ಸಿಗುತ್ತೆ, ಇಲ್ಲ ಅಂತ ಅಲ್ಲ. ಸೊ ಯೂಶುವಲಿ tawa fry ಆಮೇಲೆ masala fry ತಿಂತೀವಿ. ಇದು ನೋಡಿ ಸ್ವಲ್ಪ ಸೈಜ್ ಚಿಕ್ಕದಿರೋದ್ರಿಂದ ನಮ್ಗೆ ರವಾ fry ಮಾಡಿಕೊಟ್ಟಿದ್ದಾರೆ, ಬಿಸಿ ಬಿಸಿಯಾಗಿ ಚೆನ್ನಾಗಿತ್ತು.
ಸೊ ನೀವು ನೋಡ್ತಾ ಇರಬಹುದು, ಎಲೆ ಮೇಲೆ ಮುಳ್ಳು, ಆಮೇಲೆ ಅದರ ಸೈಡ್ ಸ್ಕಿನ್, ಇಷ್ಟನ್ನ ಮಾತ್ರ ಬಿಟ್ಟಿದ್ದೀನಿ, ಬೇರೆ ಏನು ನಾನು ವೇಸ್ಟ್ ಮಾಡಿಲ್ಲ. ಬಟ್ ಶ್ರೀಕಾಂತ್ಗೆ ಸ್ಟಾರ್ಟಿಂಗ್ ಅಲ್ಲಿ ಅವರು ಜಾಸ್ತಿ, ಲೆಕ್ಕಕ್ಕಿಂತ ಜಾಸ್ತಿ ರೈಸ್ ಹಾಕಿದ್ರು, ಅದರಿಂದಾಗಿ ಅವನಿಗೆ ಸರಿಯಾಗಿ ತಿನ್ನಕ್ಕಾಗಿಲ್ಲ. ನೋಡಿ, ಎಷ್ಟು ರಶ್ ಇದ್ರು ಜನ ಬಂದು ವೆಯ್ಟ್ ಮಾಡಿ ಊಟ ಮಾಡಿ ಹೋಗ್ತಾರೆ. ಓನರ್ ಹೇಳ್ದಂಗೆನೆ ಮಜ್ಜಿಗೆ ಸ್ಟಾರ್ಟಿಂಗ್ ಅಲ್ಲೇ ಕೊಡಲ್ಲ, ನಿಮ್ಗೆ ಲಾಸ್ಟ್ ಕೊಡ್ತೀನಿ ಅಂತ ಹೇಳಿದ್ರು. ಅದೇ ತರ ನಮ್ಗೆ ಮಜ್ಜಿಗೆ ತಗೊಂಬಂದು ಆ ಹುಡುಗ ಮಜ್ಜಿಗೆ ತಗೊಂಬಂದು ಕೊಟ್ರು. ಎಲ್ಲಾನು ಇವರು ಈ ಹೋಟ್ಲಲ್ಲೇ ರೆಡಿ ಮಾಡ್ತಾರೆ. ಸೊ masala ಮಜ್ಜಿಗೆ ಚೆನ್ನಾಗಿತ್ತು, ಸ್ಪೈಸಿ ಆಗಿತ್ತು. ನಿಮ್ಗೊಂದು ಹೇಳಬೇಕು ಅಂತ ಏನಂದ್ರೆ, ನೀವು ಈ ತರ ವೆರೈಟಿ ಆಫ್ food ಟ್ರೈ ಮಾಡಿದಾಗ, ಈ ತರ gravy, fry, ಈ ತರ masala ಯುಕ್ತ ಪದಾರ್ಥ ನೀವು ಟ್ರೈ ಮಾಡಿದಾಗ ಮಜ್ಜಿಗೆ ಕುಡಿಲೇಬೇಕು ನೀವು, ಓಕೆನಾ? ಒಂದು ನಿಮ್ಮ ಹೋಟೆಲ್ ಇರೋ masala ಪದಾರ್ಥಗಳನ್ನ ಅದನ್ನ ಕರಗಿಸೋದಕ್ಕೆ ಹೆಲ್ಪ್ ಆಗುತ್ತೆ ಜೀರ್ಣಶಕ್ತಿಗೆ, ಓಕೆ. ಆಮೇಲೆ ಮಜ್ಜಿಗೆಯಿಂದ ಬಾಡಿಗೆ ತಂಪು ಅದು. ಸೊ ಫೈನಲಿ ಮಜ್ಜಿಗೆ ಕುಡಿದು ನಾವು ನಮ್ಮ ಊಟ ಫಿನಿಶ್ ಮಾಡಿದ್ವಿ.
ನಾವು ಸುಮಾರು 7-8 ವರ್ಷದಿಂದ ಓಡಾಡ್ತಾನೆ ಇದ್ದೀವಿ. ನಾವು mangalore, udupi ಓಡಾಡ್ತಿದ್ವಿ. ಬಟ್ ಈ ಥರ ಒಂದು hotel ಇದೆ ಅಂತ ನಮಗೆ ಗೊತ್ತಿರಲಿಲ್ಲ, ಶೋಭಿತಿಗೂ ಗೊತ್ತಿರಲಿಲ್ಲ. ಸೊ ನಿನ್ನೆ ನೈಟ್ ನಮಗೊಂದು ನಮ್ಮ ಸುದೇಶ್ ಅಂತೇಳಿ ಒಬ್ಬ ಫ್ರೆಂಡ್, ಅವನಿಗೀಗ ಕಾಲ್ ಮಾಡಿ ಬಂದಿದ್ದು ನಾವು. ಅವನು ನಮಗೂ ಅಡ್ರೆಸ್ ಗೊತ್ತಿರಲಿಲ್ಲ. ಸೊ katapadi ಬಂದರೆ ನೀವು ಇಲ್ಲಿ ಸರ್ವಿಸ್ ರೋಡಲ್ಲಿ ಈಚೆ ಬರಬೇಕು, ಅದು ನಾವು ತೋರಿಸ್ಕೊಡ್ತೀವಿ ನಿಮಗೆ ಯಾವ ರೋಡು ಅಂತೇಳಿ. ತುಂಬ ಚೆನ್ನಾಗಿದೆ. ಫಸ್ಟಿಗೆ ನಿಮಗೆ ಅವರು ಏನೂ ಕೇಳಲ್ಲ. ಬೇರೆ hotel ಎಕ್ಸ್ಪೆಷಲಿ ನಾವು ಬೇರೆ ಹೋಟೆಲಿಗೆಲ್ಲ ಹೋದರೆ ನಾವು ಆರ್ಡ್ರ್ ಮಾಡಬೇಕು, ಅಂಜಲ್ ಕೊಡಿ, ಮುರು ಕೊಡಿ ಅಂತೇಳಿ ನಾವು ಆರ್ಡ್ರ್ ಮಾಡಬೇಕು. ಬಟ್ ಇಲ್ಲಿದು ಸ್ಪೆಷಲ್ ಇದೆ, ಅದಕ್ಕೆ ಹೇಳೋದು ಇದು ಸ್ಪೆಷಲ್ hotel ಅಂತೇಳಿ. ಇಲ್ಲಿ ಬಂದು ಅವರೇ ತಗೊಳ್ಳಿ, ಇದು ಮೀನು ತಗೊಳ್ಳಿ, ಇದು ಮೀನು ತಗೊಳ್ಳಿ ಅಂತೇಳಿ ಅವರೇ ಸರ್ವ್ ಮಾಡಿ ಹೋಗ್ತಾರೆ. ಸೊ ಅದೊಂದು ತುಂಬ ಚೆನ್ನಾಗಿದೆ. ಮತ್ತು ನಿಮಗೆ ಫಸ್ಟಿಗೆ ತಗೊಬಂದು ನನಗೊಂದು ಬೊಲಂಜಿರ್ ಅಂತ ಹೇಳ್ತೀವಿ, ಸಿಲ್ವರ್ ಫಿಶ್ ಅಂತ ಹೇಳ್ತೀವಿ ನಾವು. ಸೊ ತುಂಬ ಟೇಸ್ಟ್ ಅದು. ನಿಮಗೆ ಅದು tawa fry ಮಾಡಿ ಕೊಡ್ತಾರೆ, ತುಂಬ ಟೇಸ್ಟ್ ಇರುತ್ತೆ. ಅದನ್ನೇನು ಲೆಕ್ಕ ಇಲ್ಲ, ಅವ್ರು ತಗೊಬಂದು ಹಾಕ್ತಾ ಇರೋದು ಅಷ್ಟೇ, ತಿನ್ನಿ ಅಂತೇಳಿ. ಮತ್ತೊಂದು ಅಡೆ ಮೀನು ಕೊಟ್ಟರು, ಅಡೆ ಮೀನು ಸಖತ್ತಾಗಿತ್ತು, ಅದು tawa ಚೆನ್ನಾಗಿತ್ತು, ಸೂಪರ್ ಆಗಿತ್ತು. ಮತ್ತೆ ಇನ್ನೊಂದು ನಾವು ಅಂಜಲ್ ತಗೊಂಡ್ವಿ. ಅಂಜಲ್ ಆದ್ಮೇಲೆ ಮತ್ತೆ ಇನ್ನೊಂದು ಮೀನು ಮೆಲುಗು.
ಎರಡು ಮೆಲುಗು.
ಈ ಅಂಜಲಿಗೆ ಮಂಗಳೂರಲ್ಲೆಲ್ಲ ಒಂದು ಪೀಸಿಗೆ 400 ರೂಪಾಯಿ ತಗೊಳ್ತಾರೆ, 350, 400 ನಿಮಗೆಲ್ಲ ಆ ರೇಂಜಲ್ಲಿ ಬರೋದು. ಇಲ್ಲಿ ಅದೇನು ಇಲ್ಲ, ನಾವಿಬ್ರು ಅಷ್ಟು ಊಟ ಮಾಡಿದೀವಿ, ನಮಗೆ ಆಗಿರೋ ಪ್ರಾನ್ಸ್ curry ಕೊಟ್ಟರು, ಸಖತ್ತಾಗಿತ್ತು. ಇನ್ನೊಂದು ಏನು ಅಂತ ಹೇಳಿದ್ರೆ, ಪ್ರಾನ್ಸ್ ನಮಗೆ fry ಕೊಡಬೇಕು ಅಂತ ಇದ್ರಂತೆ ಅವರು. ಸೊ ನಾವೇನ್ ಮಾಡಿದ್ವಿ, ತುಂಬಾ ಜನ ನೀವು ನೋಡಿದ್ರಲ್ಲ, ತುಂಬಾ ಜನ ವೇಟಿಂಗ್ ಲಿಸ್ಟಲ್ಲಿದ್ದಾರೆ ಎಲ್ಲ. ನಮಗೆ ಅದು ಜಾಸ್ತಿ ಕೂರಕ್ಕೆ ಸರಿಯಾಗಲಿಲ್ಲ. ಎದ್ವಿ ನಾವು. ಎದ್ದ ತಕ್ಷಣ ಇವ್ರು ಹೇಳಿದ್ರು, ಅಯ್ಯೋ ನಿಮಗೆ ಪ್ರಾನ್ಸ್ ನಿಮಗೆ fry ಕೊಡಲಿಲ್ಲ. ಸೊ 550 ಬಿಲ್ ಆಗಿತ್ತು, ಬಟ್ 50 ರೂಪಾಯಿ ಕಟ್ ಮಾಡಿ ಹಾಕಿ ಅಂತ ಹೇಳಿದ್ರು ಅವರು. ನಾವು 500 ರೂಪಾಯಿ ಹಾಕಿ ಬಂದ್ವಿ ನಾವು. affordable ಪ್ರೈಸ್ ಇದು. ಯಾಕಂತ ಹೇಳಿದ್ರೆ ನಾವು ಒಂದು ಹಂಜಲ್ fry ಗೆ 400 ರೂಪಾಯಿ ಅಲ್ಲ ಶೋಭಿ?
ಹೌದು, ಕರೆಕ್ಟ್.
ಒಂದು ಹಂಜಲ್ fry ಗೆ 400 ರೂಪಾಯಿ ಮಂಗಳೂರಲ್ಲೆಲ್ಲ. ಈಚೆ ಈವನ್ ನಿಮಗೆ udupi ಹೋಟೆಲಲ್ಲೂ ಸೇಮ್ ಪ್ರೈಸ್ ಇದೆ ಅದು 400 ರೂಪಾಯಿ. ಬಟ್ ಇಲ್ಲಿ ನಾವು ಅಷ್ಟು ಮೀನು ತಿಂದು ನಮಗೆ ಆಗಿರೋ ಬಿಲ್ ಖಾಲಿ 500 ರೂಪಾಯಿ. ಸೊ ಅದಕ್ಕೆ ನಾವು ಹೇಳ್ತಿರೋದು, ಈ ಲೊಕೇಶನ್ನ ನಾವು ನಿಮಗೆ ಕರೆಕ್ಟಾಗಿ ನಾವು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀವಿ, ನೋಡಿ ಚೆಕ್ ಮಾಡಿ. udupi ಕಡೆ ಯಾರೆಲ್ಲ ಬರ್ತಿದ್ದೀರಾ ಒಂದು ಸತಿ ಟ್ರೈ ಮಾಡಿ ಈ hotel. ತುಂಬ ಸಖತ್ತಾಗಿದೆ, ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದು.